ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹುಲಿಯಾಗಿದ್ದ ನಾಯಿಯು ಕಾಡಾನೆಗೆ ಭಯಪಟ್ಟುದನ್ನು ನೋಡಿ ಮುನಿಯು ಅದನ್ನು ಆನೆಯನ್ನಾಗಿ ಮಾಡಿದುದು. ಆ ಆನೆಗೆ ಸಿಂಹದ ಭಯವುಂಟಾದಾಗ ಅದನ್ನು ಸಿಂಹವಾಗಿಸಿ, ಅದಕ್ಕೆ ಶರಭದಿಂದ ಭಯವುಂಟಾದಾಗ ಅದನ್ನೇ ಶರಭವನ್ನಾಗಿ ಮಾಡಿದನು. ಆಗ ತನ್ನನ್ನೇ ಕೊಲ್ಲುವುದಕ್ಕಾಗಿ ಬಂದ ಆ ಶರಭವನ್ನು ಮೊದಲಿನಂತೆ ನಾಯಿಯನ್ನಾಗಿ ಮಾಡಿಟ್ಟುದುದು ಎಂಬ 117ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮಪುತ್ರ, ಆ ಹುಲಿಯು ಪರ್ಣಶಾಲೆಯ ಸುತ್ತಲಿದ್ದ ಕಾಡುಗಳಲ್ಲಿ ಸುತ್ತುತ್ತಾ ಅಲ್ಲಲ್ಲಿ ತಾನು ಕೊಂದ ಮೃಗಗಳ ಮಾಂಸದಿಂದ ತೃಪ್ತಿ ಹೊಂದಿ ಸುಖದಿಂದ ಇರುತ್ತಿದ್ದಿತು. ಒಮ್ಮೆ ಅದು ಪರ್ಣಶಾಲೆಯ ಸಮೀಪದಲ್ಲಿ ಸುಖವಾಗಿ ನಿದ್ರಿಸುತ್ತಿದ್ದಾಗ ಮದಿಸಿದ ಒಂದು ಕಾಡಾನೆಯು ಮಹಾಮೇಘದಂತೆ ಆ ಸ್ಥಳಕ್ಕೆ ಬಂದಿತು. ಆ ಆನೆಯ ಭಯಂಕರ ಆಕಾರವನ್ನು ಕೇಳಬೇಕೇ? ಗಂಡ ಸ್ಥಳದಲ್ಲಿ ಧಾರೆ ಧಾರೆಯಾಗಿ ಮದಜಲವು ಸುರಿಯುತ್ತಿರುವುದು, ಮಹೋನ್ನತವಾದ ಆಕೃತಿ, ಸೊಂಡಲಿನಲ್ಲಿ ಒಂದು ಕಮಲವನ್ನು ಹಿಡಿದಿರುವುದು, ವಿಶಾಲವಾದ ಕುಂಭಸ್ಥಳಗಳು, ಉದ್ದವಾದ ಕೊಂಬು, ಉಬ್ಬಿದ ಮೈ, ಮೇಘದಂತೆ ಗಂಭೀರವಾದ ಧ್ವನಿ, ಬಲದಿಂದ ಕೊಬ್ಬಿದ ಆ ಮಹಾಗಜವು ಬರುತ್ತಿರುವುದನ್ನು ಕಂಡೊಡನೆಯೇ ಆ ಹುಲಿಯು ಅದಕ್ಕೆ ಭಯಪಟ್ಟು ನಡುಗುತ್ತಾ ಆ ಮುನಿಯಲ್ಲಿ ಬಂದು ಮರೆಹೊಕ್ಕಿತು. ಒಡನೆಯೇ ಮುನಿಯು ಅದನ್ನು ಆನೆಯನ್ನಾಗಿ ಮಾಡಿಟ್ಟನು. ತನಗಿಂತಲೂ ಪ್ರಬಲವಾದ ಆಕೃತಿಯುಳ್ಳ ಆ ಆನೆಯನ್ನು ನೋಡಿದೊಡನೆ ಹೊಸದಾಗಿ ಬಂದ ಆನೆಯು ಹೆದರಿ ಓಡಿಹೋಯಿತು. ಅಲ್ಲಿಂದಾಚೆಗೆ ಆ ಆನೆಯು ಕಮಲ ಸರೋವರಗಳಲ್ಲಿಯೂ ಆನೆ ಬೇಲದ ಕಾಡುಗಳಲ್ಲಿಯೂ ಯಥೇಚ್ಛವಾಗಿ ತಿರುಗುತ್ತಾ ಕಮಲ ಧೂಳಿನಿಂದ ಅಲಂಕೃತವಾದ ಮೈಯುಳ್ಳದ್ದಾಗಿ ಸಂತೋಷದಿಂದ ಅಲ್ಲಲ್ಲಿ ವಿಹರಿಸುತ್ತಿದ್ದಿತು. ಹೀಗೆ ಬಹಳ ಕಾಲವು ಕಳೆಯಿತು. ಆಮೇಲೆ ಒಮ್ಮೆ ಪರ್ವತ ಗುಹೆಯಲ್ಲಿ ಹುಟ್ಟಿ ಭಯಂಕರ ಆಕಾರವುಳ್ಳ ಸಿಂಹವೊಂದು ಆ ಆಶ್ರಮ ಪ್ರದೇಶಕ್ಕೆ ಬಂದು ಆ ಆನೆಯನ್ನು ಕಂಡಿತು. ಆನೆಗಳ ಕುಲಕ್ಕೆ ಕಾಲಾಂತಕ ಪ್ರಾಯವಾದ ಆ ಸಿಂಹವನ್ನು ಕಂಡೊಡನೆ ಆ ಆನೆಯು ಭಯದಿಂದ ನಡುಗುತ್ತಾ ತಿರುಗಿ ಋಷಿಯಲ್ಲಿ ಮರೆಹೊಕ್ಕಿತು. ಒಡನೆಯೇ ಮುನಿಯು ಅದನ್ನು ಸಿಂಹವನ್ನಾಗಿ ಮಾಡಿಟ್ಟನು. ಈ ಕೃತ್ರಿಮ ಸಿಂಹವನ್ನು ಕಂಡೊಡನೆ ಅಲ್ಲಿಗೆ ಬಂದಿದ್ದ ಸಿಂಹವು ಅದು ತನ್ನ ಸ್ವಜಾತಿಯ ಮೃಗವೆಂದು ತಿಳಿದು ಬಿಟ್ಟು ಹೋಯಿತು. ಆ ಆನೆಗೂ ಅದರ ಭಯವು ತಪ್ಪಿಹೋಯಿತು. ಆಮೇಲೆ ಆ ಸಿಂಹವು ಆಶ್ರಮದಲ್ಲಿ ಸುಖವಾಗಿ ವಾಸಿಸುತ್ತಿತ್ತು. ಈ ಸಿಂಹವನ್ನು ನೋಡಿ ಆಶ್ರಮದ ಸಮೀಪದಲ್ಲಿದ್ದ ಮೃಗಗಳೆಲ್ಲವೂ ಇದರ ಭಯಕ್ಕಾಗಿ ಆ ಆಶ್ರಮದ ಕಡೆಗೆ ತಲೆ ಎಕ್ಕದೆ ತಮಗೆ ಪ್ರಾಣ ಉಳಿದರೆ ಸಾಕೆಂದು ಅಲ್ಲಲ್ಲಿ ಅಡಗಿ ಬಿಟ್ಟವು. ಹೀಗಿರುವಾಗ ಒಮ್ಮೆ ಬಹಳ ಬಲಾಢ್ಯವಾಗಿ ರಕ್ತಾಹಾರಿಯಾಗಿ ಭಯಂಕರ ಆಕಾರವುಳ್ಳ ಶರಭ ಮೃಗವೊಂದು ಸಂಚಾರ ವಶದಿಂದ ಪರ್ಣಶಾಲೆಯ ಬಳಿಗೆ ಬಂದು ಅಲ್ಲಿದ್ದ ಸಿಂಹವನ್ನು ಕಂಡೊಡನೆ ಅದನ್ನು ಕೊಲ್ಲುವುದಕ್ಕಾಗಿ ಬಂದಿತು.
ಆ ಶರಭವನ್ನು ಕಂಡು ಸಿಂಹವು ಪ್ರಾಣ ಭಯದಿಂದ ನಡುಗುತ್ತಾ ತಿರುಗಿ ಆ ಮುನಿಯಲ್ಲಿಗೆ ಬಂದು ಮೊರೆಹೊಕ್ಕಿತು. ಮುನಿಯು ಅದನ್ನು ಶರಭವನ್ನಾಗಿ ಮಾಡಿಟ್ಟನು. ಇದನ್ನು ನೋಡಿ ಹೊರಗಿನಿಂದ ಬಂದಿದ್ದ ಶರಭವು ತನಗಿಂತಲೂ ಭಯಂಕರವೂ ಬಲಾಢ್ಯವೂ ಆದ ಅದರ ರೂಪಕ್ಕೆ ಭಯಪಟ್ಟು ತಾನು ಬಂದ ದಾರಿಯನ್ನು ಹಿಡಿದು ಹಿಂತಿರುಗಿ ಬಿಟ್ಟಿತು. ಆಮೇಲೆ ಇತ್ತಲಾಗಿ ಶರಭಾಕಾರದಲ್ಲಿದ್ದ ಆ ನಾಯಿಯು ಆ ಆಶ್ರಮದ ಸುತ್ತಮುತ್ತಿನಲ್ಲಿಯೇ ತಿರುಗುತ್ತಾ ಸುಖವಾಗಿದ್ದಿತು. ಈ ಶರಭಕ್ಕಾಗಿ ಭಯಪಟ್ಟು ಅಲ್ಲಿದ್ದ ಕಾಡು ಮೃಗಗಳೆಲ್ಲವೂ ಆ ವನವನ್ನು ಬಿಟ್ಟು ಚದರಿ ಹೋದವು. ರಕ್ತ ಮಾಂಸಗಳಲ್ಲಿ ಪ್ರಿಯವುಳ್ಳ ಆ ಶರಭವು ಪ್ರಾಣಿ ವಧವೊಂದರಲ್ಲಿಯೇ ಆತುರವುಳ್ಳದ್ದಾಗಿದ್ದಿತು. ಅದಕ್ಕೆ ಹಣ್ಣು ಗಡ್ಡೆಗಳೊಂದು ರುಚಿಸಲಿಲ್ಲ. ಶರಭವೆಂಬುದು ಮೃಗಗಳಲ್ಲೆಲ್ಲ ಬಹುಬಲಾಢ್ಯವೆನಿಸಿ ದೊಡ್ಡ ಕುಲಕ್ಕೆ ಸೇರಿದುದಾಗಿದ್ದರೂ ಅದರ ನಡತೆಯು ನೀಚವಾಗಿದ್ದುದರಿಂದ ಹಸಿವಿನ ಆತುರದಿಂದ ಬುದ್ಧಿಗೆಟ್ಟು ತನ್ನನ್ನು ಸಾಕಿದ ಆ ಮುನಿಯನ್ನೇ ಕೊಲ್ಲುವುದಕ್ಕಾಗಿ ಹೊರಟಿತು. ಕೃತಜ್ಞತೆಯಿಲ್ಲದ ಆ ಶರಭವು ಆಗ ತನ್ನಲ್ಲಿ ತಾನು ಹೀಗೆಂದು ಹೇಳತೊಡಗಿತು: ನಾನಾದರೂ ಈ ಮುನಿಯ ಪ್ರಭಾವದಿಂದ ಸಮಸ್ತ ಪ್ರಾಣಿಗಳಿಗೂ ಭಯಂಕರವಾದ ಮತ್ತು ಬೇರೆಯವರಿಗೆ ದುರ್ಲಭವಾದ ಈ ಶರಭತ್ವವನ್ನು ಅವನ ವಾಂಗ್ಮಾತ್ರದಿಂದಲೇ ಹೊಂದಿರುವೆನು. ಈಗ ನನ್ನನ್ನು ಕಂಡರೆ ಈ ಮಹರ್ಷಿಯನ್ನು ಆಶ್ರಯಿಸಿದ ಮೃಗ ಪಕ್ಷಿಗಳು ಮೊದಲಾದ ಸಮಸ್ತ ಪ್ರಾಣಿಗಳು ನಡುಗುತ್ತಿವೆ. ಲೋಕದಲ್ಲಿರುವ ಪ್ರಾಣಿ ಜಾತಿಗಳೊಳಗೆಲ್ಲ ಮೇಲೆನಿಸಿದ ಈ ಶರಭತ್ವವನ್ನು ನಾನು ಪಡೆದಿರುವೆನು. ಇದೇ ಪದವಿಯನ್ನು ಈ ಮಹರ್ಷಿಯು ಮುಂದೆ ಬೇರೆ ಯಾವುದಾದರೂ ಮೃಗಕ್ಕೆ ಕೊಟ್ಟರೂ ಕೊಡಬಹುದು. ಇವನು ಪಕ್ಷಿಗಳನ್ನೆಲ್ಲ ಗರುಡನಂತೆ ಮಾಡಬಲ್ಲನು. ಆದುದರಿಂದ ಇವನು ನನ್ನಲ್ಲಿ ಹೇಗೋ ಹಾಗೆ ಬೇರೆ ಯಾವುದಾದರೂ ಮೃಗದಲ್ಲಿ ಕನಿಕರಗೊಂಡು ಅದಕ್ಕೆ ನನ್ನಂತೆಯೇ ಉತ್ತಮ ಬಲವನ್ನು ಕೊಡುವ ಮೊದಲು ನಾನು ಇವನನ್ನೇ ಶೀಘ್ರದಲ್ಲಿ ಕೊಂದು ಬಿಡಬೇಕು. ಇವನನ್ನು ಕೊಂದ ಮೇಲೆ ನಾನು ನಿರ್ಭಯವಾಗಿ ಇಲ್ಲಿರಬಹುದು ಎಂದು ನಿಶ್ಚಯಿಸಿಕೊಂಡಿತು. ಇದರ ದುರಭಿಪ್ರಾಯವನ್ನು ಆ ಮುನಿಯು ತನ್ನ ಜ್ಞಾನದೃಷ್ಟಿಯಿಂದ ಮೊದಲೇ ತಿಳಿದುಕೊಂಡನು. ಒಡನೆಯೇ ಆ ಮುನಿಯು ಶಾಪ ಜಲವನ್ನು ಕೈಯಲ್ಲಿ ಹಿಡಿದು, ನಾನಾದರೂ ಉತ್ತಮವಾದ ಭೃಗುಕುಲದಲ್ಲಿ ಹುಟ್ಟಿದ ಅಗ್ನಿಪ್ರಭನೆಂಬ ಮುನಿ, ನಾನು ಮನಸ್ಸಂಕಲ್ಪದಿಂದಲೇ ಈ ಜಗತ್ತೆಲ್ಲವನ್ನು ದಹಿಸಬಲ್ಲೆನು ಅಥವಾ ರಕ್ಷಿಸಬಲ್ಲೆನು. ದೇವತೆಗಳು ಚರಾಚರ ಪ್ರಾಣಿಗಳು ನನಗೆ ಅಧೀನವಾಗಿವೆ. ದೇವತೆಗಳು ನನಗೆ ಭಯಪಟ್ಟು ಸ್ವಧರ್ಮವನ್ನು ಅನುಸರಿಸುತ್ತಿರುವರು. ಸ್ವಧರ್ಮದಿಂದ ತಪ್ಪಿದವರನ್ನು ನಾನು ನನ್ನ ವಾಕ್ಯನಿಂದಲೇ ದಹಿಸಬಲ್ಲೆನು. ಎಲೈ ಶುನಕವೇ, ನನಗೆ ನೀನೆಷ್ಟು ಮಾತ್ರವು? ನಿನಗೆ ನಾನು ನಿರಪಾಯವಾದ ಆ ಶರಭ ಜನ್ಮವನ್ನು ಕೊಟ್ಟೆನು. ಹಿಂದೆ ಕೇವಲ ಹೀನವಾದ ಮತ್ತು ಅಶುದ್ಧವಾದ ನಾಯಿಯಾಗಿದ್ದ ನಿನ್ನನ್ನು ಚಿರತೆಯನ್ನಾಗಿ ಮಾಡಿದೆನು. ಅದಕ್ಕೆ ಮೇಲೆ ನಿನ್ನನ್ನು ಹೆಬ್ಬುಲಿಯನ್ನಾಗಿ ಮಾಡಿದೆನು. ಅದಕ್ಕೆ ಮೇಲೆ ಆನೆಯನ್ನಾಗಿಯೂ ಸಿಂಹವನ್ನಾಗಿಯೂ ಆಮೇಲೆ ಶರಭವನ್ನಾಗಿಯೂ ಮಾಡಿಟ್ಟೆನು.
ಎಲೈ ತುಚ್ಛ ಜಂತುವೆ, ನಿನ್ನಲ್ಲಿ ಕನಿಕರಗೊಂಡು ನೋಡಿ ನಾನು ನಿನಗೆ ಕೃತ್ರಿಮವಾದ ಬೇರೆ ಬೇರೆ ರೂಪಗಳನ್ನು ಕೊಟ್ಟೆನೇ ಹೊರತು ನೀನು ನಿಜವಾಗಿ ಆಯಾ ಕುಲಕ್ಕೆ ಸೇರಲು ಅರ್ಹನಲ್ಲ ಎಂದಿದ್ದರೂ ನಿನಗೆ ಹೀನವಾದ ನಾಯಿಯ ಜನ್ಮವೇ ಸಿದ್ಧವು. ಎಲಾ ಪಾಪಿ, ನಿರಪರಾಧಿಯಾದ ನನ್ನನ್ನು ಈಗ ನೀನು ಕೊಲ್ಲಬೇಕೆಂದು ಯೋಚಿಸಿದೆಯಲ್ಲವೇ? ಅದರಿಂದ ಇನ್ನು ನೀನು ಮೊದಲಿನಂತೆ ನಾಯಿಯಾಗಿಯೇ ಇರು ಎಂದು ಶಾಪಜಲವನ್ನೆರಚಿದನು. ಹೀಗೆ ದುಷ್ಟ ಸ್ವಭಾವವುಳ್ಳ ಆ ನಾಯಿಯು ಬುದ್ಧಿಗೆಟ್ಟು ಆ ಋಷಿಯನ್ನು ವಿರೋಧಿಸಿ ಅವನ ಶಾಪಕ್ಕೀಡಾಗಿ ಮೊದಲಿದ್ದ ನಾಯಿಯ ರೂಪವನ್ನೇ ಹೊಂದಿತು. ಇದು 117ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.